ಚಾಮರಾಜನಗರ ದಸರಾ ಆಚರಣೆಗೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ಜಿಲ್ಲಾ ಯುವ ಕಲಾವಿದರ ಬಳಗದಿಂದ ಆರೋಪ. ವರದಿ ಸ್ವಾಮಿ ಬಳೆಪೇಟೆ. ಪ್ರತಿ ವರ್ಷದಂತೆ ಈ ವರ್ಷವೂ ದಸರಾ ಆಚರಿಸುವಂತೆ ಆಗ್ರಹ. ಜಿಲ್ಲೆಯ ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರ ನಿರ್ಲಕ್ಷ್ಯದಿಂದ ರಾಜ್ಯ ಸರ್ಕಾರ ಚಾಮರಾಜನಗರ ದಸರಾ ಆಚರಣೆ ಮಾಡುತ್ತಿಲ್ಲ ಎಂದು ಚಾಮರಾಜನಗರ ಜಿಲ್ಲಾ ಯುವ ಕಲಾವಿದರ ಬಳಗದ ಸದಸ್ಯ ಶಿವಶಂಕರ್ ಎನ್ ಚಟ್ಟು ಆರೋಪಿಸಿದರು. ರಾಜ್ಯ ಸರ್ಕಾರ ಎರಡು ಸಾವಿರದ ಏಳರಿಂದ ಚಾಮರಾಜನಗರದಲ್ಲಿ ಗ್ರಾಮೀಣ ದಸರಾ ಎಂಬ ಹೆಸರಿನಲ್ಲಿ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿತ್ತು. ಎರಡು ಸಾವಿರದ ಹದಿಮೂರರಿಂದ ಚಾಮರಾಜನಗರ ದಸರಾ ಎಂಬ ಹೆಸರಿನಿಂದಲೇ ದಸರಾ ಉತ್ಸವಗಳನ್ನು ಆಯೋಜನೆ ಮಾಡಿಕೊಂಡು ಬಂದಿದೆ. ಆದರೆ ಸೆಪ್ಟೆಂಬರ್ ಇಪ್ಪತ್ತರಿಂದ ಆಗಸ್ಟ್ ಎರಡರವರೆಗೆ ನಡೆಯಲಿರುವ ದಸರಾ ಆಚರಣೆಯನ್ನ ಚಾಮರಾಜನಗರದಲ್ಲಿ ನಡೆಸುವುದು ಬೇಡ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿರುವುದು ಜಿಲ್ಲೆಯ ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರ ಇಚ್ಛಾಶಕ್ತಿ ಕೊರತೆಯನ್ನ ತೋರಿಸುತ್ತದೆ. ಒಂದು ವೇಳೆ ಚಾಮರಾಜನಗರ ದಸರಾ ಆಚರಣೆ ಮಾಡದಿದ್ದರೆ ಜನಪ್ರತಿನಿಧಿಗಳಿಗೆ ಇದು ಕಪ್ಪು ಚುಕ್ಕಿಯಾಗಲಿದೆ ಎಂದು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಅವರು ಮಾಡಿಸ್ಲಿಲ್ಲ ಅಂದರೆ ಇವರಾದರೂ ಇವ್ರು ನಾಲ್ಕು ಜನ ಶಾಸಕರು, ಸಂಸದರು, ಉಸ್ತುವಾರಿ ಸಚಿವರು ಇವರಾದ್ರೂ ಸೇರಿ ಅನ್ಯೋನ್ಯತೆ ನಾಲ್ಕು ನಾಲ್ಕೈದು ಜನ ಕೂತ್ ಮಾತಾಡಿ ಅವ್ರ ಕಡೆಯಿಂದ ದುಡ್ಡಾಗಿ ಮಾಡಲಿ, ಒಟ್ಟು ದಸರಾ ಕಾರ್ಯಕ್ರಮ ಆಗಿ ಅವ್ರ ಪ್ರತಿಷ್ಠೆಗಳನ್ನ ಉಳಿಸ್ಕೋಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಕಲಾವಿದರು ಏನು ಎತ್ತ ಅಂತ ಅವ್ರಿಗೆ ನಾವು ತೋರಿಸ್ಬೇಕಾಗುತ್ತೆ ಸರ್. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇದನ್ನ ನಾವು ಮನವಿ ಮಾಡ್ಕೊತಿರೋದು ಇವಾಗ. ಇನ್ನು ಮುಂದುವರೆದ ಭಾಗವಾಗಿ ನಾವು ಚಾಮರಾಜನಗರ ಜಿಲ್ಲಾ ಕಲಾವಿದರ ಒಕ್ಕೂಟದ ಜೊತೆ ಒಂದಿನ ಮೀಟಿಂಗ್ ಮಾಡಿ, ಯುವ ಕಲಾವಿದರು, ಜಿಲ್ಲಾ ಕಲಾವಿದರು ಎಲ್ಲರೂ ಸೇರಿ ಒಕ್ಕೂಟದ ಜೊತೆ ಮೀಟಿಂಗ್ ಮಾಡಿ ಮುಂದಿನ ತೀರ್ಮಾನ ಏನು ಮಾಡಬೇಕಾಗುತ್ತೆ ಅಂತ ನಾವು ತಿಳಿಸ್ತೀವಿ ಸರ್.
ನಮ್ಮ ಇಲ್ಲಿ ಸ್ಥಳೀಯರು ಮತ್ತೆ ನಮ್ಮ ಇಲ್ಲಿ ಅಕ್ಕಪಕ್ಕ ಹಳ್ಳಿಯಿಂದ ಬರುವಂತ ಎಲ್ಲ ಆ, ಜನಗಳಿಗೆ ನಮ್ಮ ಚಾಮರಾಜನಗರ ದಸರಾ ಒಂಥರ ವಿಜೃಂಭಣೆಯ ದಸರಾ. ಅದು ಅದೊಂದು ಒಂದು ಹಬ್ಬ ಅನ್ನೋದಕ್ಕಿಂತ ಅದೊಂದು ಆ, ಒಂದು ಅವರ ಜೀವಮಾನದ ಒಂದು ಸಾಧನೆಯ ಆ, ಸ್ಮರಣೆ ಏನಿದೆ, ಆ, ಮ- ರಾಜರುಗಳ ಸ್ಮರಣೆ, ಅದನ್ನ ನಾವು ನೆನಪಿಸ್ಕೊಳ್ಳೋಕೆ ಒಂದು ಅವಕಾಶ ಸಿಗುತ್ತೆ. ಯಾಕಂದ್ರೆ ಯಾವ್ಯಾವ ರಾಜರು ಏನೇನೆಲ್ಲ ಆಳ್ವಿಕೆ ಮಾಡಿ ಏನೇನೆಲ್ಲ ನಮ್ಗೆ ನಿರ್ಮಿಸ್ಬಿಟ್ಟು ಹೋಗಿದ್ದಾರೆ ಅಂತ ಅದನ್ನೆಲ್ಲ ಕಣ್ ತುಂಬಿಕೊಳ್ಳೋದಕ್ಕೆ ಮೈಸೂರಿಗೆ ಹೋಗೋದಕ್ಕೆ ಇವರಿಗೆ ಅವಕಾಶ ಸಿಗಲ್ಲ, ಕಷ್ಟ ಆಗ್ತಾ ಇದೆ. ಅದರಿಂದ ನಮ್ಮ ಚಾಮರಾಜನಗರದಲ್ಲಿ ನಡಿಬೇಕು ಅನ್ನೋದು ನನ್ನ ಒಂದು ಆಶೆ ಆಗಿರುತ್ತೆ. ಅದ್ರ ಜೊತೆಗೆ ಕಲಾವಿದರಿಗೆ ಎಷ್ಟು ಮುಖ್ಯ ಈ ದಸರಾ ಅಂತಂದ್ರೆ, ನಮ್ಗೆ ಬೇರೆ ಹೊರಗಡೆ ಹೋಗಿ ನಾವು ಒಂದು ಕಾರ್ಯಕ್ರಮ ಕೇಳಿದ್ರೆ ನಿಮ್ಗೆ ಏನಿದೆ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಏನು, ನಿಮ್ಗೆ ಎಲ್ಲೆಲ್ಲಿ ಕಾರ್ಯಕ್ರಮಗಳು ಮಾಡಿದ್ರೆ ಅಂತ ಕೇಳ್ತಾರೆ. ನಾವು ಸ್ಥಳೀಯವಾಗಿ ನಮ್ಗೆ ಇಲ್ಲಿ ಕಾರ್ಯಕ್ರಮಗಳೇ ಸಿಗದೆ ಹೋದಾಗ.